ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಓಕೆ, ನಾಳೆ ಬಜೆಟ್ ಡೇ ಇದೆ, ಅದ್ರ ಜೊತೆಗೆ ನಿಫ್ಟಿ ಎಕ್ಸ್ಪೈರ್ ಇದೆ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನ್ ಡಿಸ್ಕಷನ್ ಮಾಡೋಣ ಅಂದ್ರೆ, ಮಾರ್ಕೆಟ್ ನಲ್ಲಿ ಬಜೆಟ್ ದಿನ ಯಾವ ರೀತಿ ಅಪ್ ಅಂಡ್ ಡೌನ್ ಮಾಡ್ತದೆ ನೋಡ್ಕೊಡ್ರಿ. ಇದು BANK NIFTY ಚಾರ್ಟ್ ತೋರಿಸಿದೀನಿ, ಎರಡ್ ಸಾವಿರದ ಹದಿನಾರನೇ ಚಾರ್ಟು. ಮಾರ್ಕೆಟ್ ನೋಡಿ ಸರ್, ಮೇಲೆ ಕೆಳಗಡೆ ಯಾವ ರೀತಿ ಮಾಡ್ದ, ಎಂಡಿಗೆ end of the day market ಏನ್ ಮಾಡ್ದ ನೋಡಿ, ಈ ರೀತಿ ಹೋಗಿ ಫ್ಲಾಟ್ ಆಗಿ ಕ್ಲೋಸ್ ಆಗಿದ್ದಾನೆ. ಓಪನ್ ಆಗಿದ್ದು ಅಲ್ಲೇ, ಕ್ಲೋಸ್ ಆಗೋದು ಆಲ್ಮೋಸ್ಟ್ ಅಲ್ಲೇ ಆಗಿದ್ದಾನೆ. ನಡುವೆ ಹನ್ನೆರಡುವರೆ ಒಂದ್ ಗಂಟೆವರೆಗೆ ಈ ರೀತಿ ಮಾಡ್ತಾನೆ, ಮೇಲ್ಗಡೆ ಹೋಗ್ತಾನೆ. ಓಕೆ, ನಮ್ಗೆ ಏನ್ ಗೊತ್ತಾಗ್ತದೆ ಅದ್ರೊಂದು ಸ್ಟೋರಿ ಅಂದ್ರೆ, ಒಂದ್ ಗಂಟೆಗೆ ನಿಮಗೆ ಇಲ್ಲಿ ತಿಳಿ ಆಗ್ತದೆ ಮಾರ್ಕೆಟ್. ಎರಡ್ ಸಾವಿರದ ಹದಿನೇಳರಲ್ಲಿ ಕೊಡಿ ಸರ್, ನೋಡ್ಕೊರಿ, ಮಾರ್ಕೆಟ್ ಒಂದ್ ಗಂಟೆಗೆ ಒಂದ್ ರ್ಯಾಲಿ ಮಾಡಿದಾನೆ. ಟಿಲ್ then market ಏನಿತ್ತು ಸೈಡ್ ವೇಸ್ ಟು ವೋಲ್ಟಾಲಿದ್ದ, ಒಂದ್ ಗಂಟೆಗೆ rally. So time of things ತಿಳ್ಕೊಟ್ರೆ ಒಂದ್ ಗಂಟೆ ಕೆಲಸ ಆಗ್ತದೆ. ಓಕೆ, ನೆಕ್ಸ್ಟ್ ಕೊಡ್ರಿ, ಎರಡ್ ಸಾವಿರದ ಹದಿನೇಳು ಆಯ್ತು. ಎರಡ್ ಸಾವಿರದ ಹದಿನೆಂಟಿನಲ್ಲಿ ನೋಡಿ, ಎಕ್ಸಾಕ್ಟ್ಲಿ ಒಂದ್ ಗಂಟೆ ಸುಮಾರನೇ ಮಾರ್ಕೆಟ್ ಏನ್ ಮಾಡ್ತಾರೆ ನೋಡಿ ಸರ್, ಮುಂಚೆನೆ ಓಪನ್ ಆಗುತ್ತೆ, ಡೌನ್ ಬೀಳುತ್ತೆ, ಮತ್ತೆ ಒಂದ್ ಗಂಟೆಗೆ ಮೇಲೆಗಡೆ ಹೋಗ್ತದೆ. ಈ ರೀತಿ up and down up and down ಆಗ್ತದೆ. ಬಟ್ ನಾನು ನಿಮ್ಗೊಂದು ಇಂಪಾರ್ಟೆಂಟ್ ಕಿವಿ ಮಾತು ಹೇಳ್ತೀನಿ, ಏನಪ್ಪಾ ಅಂದ್ರೆ ನೀವು ಪೊಸಿಷನ್ ತಗೊಳ್ಳೋದಿದ್ರೆ ಅಟ್ ಲೀಸ್ಟ್ ಬಜೆಟ್ ಏನೋ ಆದ್ರೂ ಹನ್ನೊಂದು ಹನ್ನೊಂದುವರೆಗೆ ಶುರು ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು. ಆಮೇಲೆ ಅದ್ರದ್ದೇನು ಕ್ಲಾರಿಟಿ ಸಿಗುತ್ತಲ್ಲ, ಅದು ಹನ್ನೆರಡುವರೆ ಒಂದ್ ಗಂಟೆವರೆಗೂ ಸಿಗ್ತಾ ಇರ್ತದ. ಆವಾಗ ನೀವು ಪೊಸಿಷನ್ ಮಾಡೋದಕ್ಕೆ ಈಸಿ ಇರ್ತದ, ಆವಾಗ ಆಪ್ಷನ್ ಬಾಯಿಂಗ್ ಮಾಡಿ. ಅದಕ್ಕಿಂತ ಮುಂಚೆ ನೀವು ಬೈ ಮಾಡ್ತಾ ಇದ್ರೆ ನೀವು I V problem face ಮಾಡ್ತೀರಿ. ಓಕೆ, ಅದ್ರ ಜೊತೆಗೆ ನಿಫ್ಟಿ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ನಿಮಗೆ ನಾನು ಡೇಟಾ ಕೂಡ ತೋರಿಸಿದ್ದೆ. ಪ್ರತಿ ನಿಫ್ಟಿ ಪ್ರತಿ ಎಕ್ಸ್ಪೈರಿವರೆಗೂ ಮಾರ್ಕೆಟ್ ಏನಾಗಿದೆ, ಅಪ್ ಅಂಡ್ ಡೌನ್ ಆಗಿದೆ ನೋಡ್ಕೊಟ್ರಿ. ಓಕೆ, ಒಂದ್ ಗಂಟೆ ಸುಮಾರು ಒಂದ್ ಕಡೆ ರ್ಯಾಲಿ ಆಗಿದೆ. ಓಕೆ, ಇದು ದಿನ ಕೂಡ ನೋಡ್ಕೊಟ್ರಿ. Out of ten market two times rally ಮಾಡಿದೆ, ಏಟ್ ಟೈಮ್ಸ್ ಏನ್ ಮಾಡಿದೆ, ಈ ರೀತಿ ವೊಲಟಾಲಿಟಿ ಮಾಡಿದೆ. ಐದರ್ ಡೌನ್ ಸೈಡ್ ಹೋಗಿ ಮೇಲ್ಗಡೆ ಅಥವಾ ಅಪ್ ಸೈಡ್ ಹೋಗಿ ಕೆಳಗಡೆ, ಈ ರೀತಿ ಮಾಡೋದ್ರಿಂದ ನೀವು ಸ್ವಲ್ಪ ಕಾಶಿಯಸ್ ಆಗಿರ್ತೀಯ. ಅದು ಬಿಟ್ರೆ ಇನ್ನೊಂದೇನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್. ಇಂಡಿಯಾ ವಿಕ್ಸ್ ಪ್ರತಿ ಫೆಬ್ರವರಿ, ಓಕೆ ಫೆಬ್ರವರಿ ಪ್ರತಿ ಫೆಬ್ರವರಿ ಮಾರ್ಚ್ಗೆ ಅಥವಾ ಬಜೆಟ್ ಟೈಮ್ಗೆ ಮಾರ್ಕೆಟ್ ನಲ್ಲಿಂದ ಕ್ರಾಶ್ ಆಗ್ತಾ ಇದೆ. ವಾಚ್ it, every February ನಾನು ಮಾಡಿದ್ದೀನಿ, ಚಾರ್ಟ್ ಅನ್ನ ಹಾಕೊಂಡಿದ್ದೀನಿ. ಸೊ ಪ್ರತಿ ಫೆಬ್ರವರಿ ಬಜೆಟ್ಗೆ ಈ ರೀತಿ ಇಂಡಿಯಾ ವಿಕ್ಸ್ ಕ್ರಾಶ್ ಆಗ್ತಿದೆ ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡಿದವರು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Be aware of this one. Okay, ನೀವು ಸ್ಟ್ರಾಂಗಲ್ ಮಾಡಬಹುದು, ಇಲ್ಲಾಂದ್ರೆ ಯಾವ್ದು ಸ್ಟ್ರಾಟಜಿ ಮಾಡಿ ಇಲ್ಲಿ ನೀವು ದುಡ್ಡು ಮಾಡ್ಕೋಬಹುದು, because option DK ನಿಮಗೆ ಹೆಲ್ಪ್ ಮಾಡ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ನಾಳೆ ನೀವು ಟ್ರೇಡ್ ಮಾಡ್ತೀರ ಅಂದ್ರೆ ಸಮರೈಸ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀನಪ್ಪ ಅಂದ್ರೆ ನಿಮಗೆ do trade after one o'clock, ಒಂದು ಗಂಟೆ ನಂತರ at least twelve thirty to one o'clock ಇದ್ದಾಗ ನೀವು ಟ್ರೇಡ್ ಮಾಡ್ತೀರಿ. ಬಟ್ ಯಾರಾದ್ರೂ ನಿಮ್ಗೆ ತಪ್ಪು ಹೇಳಿ ಓಕೆ ಕಾಲ್ ಬೈ ಮಾಡಿ ಪುಟ್ ಬೈ ಮಾಡಿ ಅಂತೇಳಿ ಕಾಲ್ ಕೊಡ್ಲಿಕ್ಕೆ ಯಾರಾದ್ರೂ ಫೋನ್ ಹಚ್ಚಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಈ ದಿನ ಜಾಸ್ತಿ ಜನ ನಿಮ್ಗೆ ಏನೋ ಮಾಡ್ತಾರೆ, ಕಾಲ್ಸ್ ಕೊಡೋರು ಆಪರೇಟರ್ಸ್ ಫೋನ್ ಹಚ್ತಾ ಇರ್ತಾರೆ. Be aware of this one. ಅವ್ರು ನಿಮ್ಗೆ ಹೇಳ್ತಾರೆ ಇವತ್ತು ಹತ್ತು ಸಾವಿರ ಹಾಕಿ ಸರ್, ಒಂದ್ ಲಕ್ಷ ಹಾಕಿರ್ತದೆ ನೋಡಿಕೊಡ್ರಿ ಅಂತ ಹೇಳ್ತಾರೆ. ಬಟ್ ಹತ್ತು ಸಾವಿರ ಎಲ್ಲ ಒಂದ್ ಲಕ್ಷ ಹಾಕಿದ್ರು ದುಡ್ಡು ಆಗಿರೋದಿಲ್ಲ. So be aware of this one. ನಾಳೆ I V ಜಾಸ್ತಿ ಇರೋದ್ರಿಂದ, ಮಾರ್ಕೆಟ್ ವೊಲಟಾಲಿಟಿ ಜಾಸ್ತಿ ಇರೋದ್ರಿಂದ ನಿಮ್ಮ ಕ್ಯಾಪಿಟಲ್ ನೀವು ಸೇವ್ ಮಾಡೋದು ಇಂಪಾರ್ಟೆಂಟ್ ಅದ. ಇಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ at least twelve thirty to one o'clock ವರೆಗೂ ವೇಟ್ ಮಾಡಿ, ಮಾರ್ಕೆಟ್ ನಿಮ್ಗೆ ಒನ್ ಡೈರೆಕ್ಷನ್ ಕೊಟ್ಟೆ ಕೊಡ್ತಾನೆ. Okay, let's go to day candle and watch what actually happening ಇದೆ ನಿಫ್ಟಿ. ನಾಳೆ ನಿಫ್ಟಿ ಎಕ್ಸ್ಪೈರ್ ಇದೆ ನೋಡಿ. ನಿನ್ನೆ ಏನಾಗಿತ್ತು, ಮಾರ್ಕೆಟ್ ರೆಡ್ ಆಗಿತ್ತು, ಇವತ್ತು ಪೂರ್ಣ ಗ್ರೀನ್ ಆಗಿದ್ದಾನೆ. ಸೊ ಮಾರ್ಕೆಟ್ ನಲ್ಲಿ ಕಂಟಿನ್ಯೂಸ್ಲಿ ಫ್ಲಕ್ಚುಯೇಷನ್ ಇದೆ, up and down up and down ಮಾಡ್ತಾ ಇದ್ದಾರೆ. Let me clean up all this things ನೋಡ್ಕೊಂಡು. ಕ್ಲೀನ್ ಮಾಡಿದ್ರೆ ಏನ್ ಗೊತ್ತಾಗ್ತದ? ಎಸ್ ಇಯರ್ ಮಾರ್ಕೆಟ್ ನಿನ್ನೆ ನಿಮಗೆ ಏನಾಗಿತ್ತು, ಆಲ್ಮೋಸ್ಟ್ ಸರ್ ಡಾರ್ಕ್ ಕ್ಲೌಡ್ ಅಥವಾ ಪಿಯರ್ಸಿಂಗ್ ಪ್ಯಾಟರ್ನ್ ರೆಡ್ ಆಗಿತ್ತು. ಬಟ್ ಮಾರ್ಕೆಟ್ ನೋಡಿ ಇವತ್ತು ಕಂಪ್ಲೀಟ್ಲಿ ರಿಕವರ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಓಕೆ, ನಾವ್ ಏನ್ ಮಾಡೋಣ, ರೆಸಿಸ್ಟೆನ್ಸ್ ತಗೋಣ twenty one thousand eight hundred. Okay, twenty one thousand eight hundred important resistance ಮೇಲ್ಗಡೆ, ಕೆಳಗಡೆ twenty one thousand five hundred. ನಿನ್ನೆ ಕೂಡ ಅದನ್ನ ಡಿಸ್ಕಷನ್ ಮಾಡಿದ್ವಿ, twenty one five hundred important support ಇದೆ ಅಂತ ಹೇಳಿ ಹೋಲ್ಡ್ ಮಾಡ್ತಾ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ನಿಂಗ್ ಅಲ್ಲಿ ನಿಮ್ಗೆ ಅಪ್ಡೇಟ್ ಕೊಡೋದು ನಾನು ಸ್ವಲ್ಪ ಡಿಲೇ ಮಾಡಿದೆ. ಸೊ ಅದಕ್ಕಿಂತ ಮುಂಚೆನೆ ನಿಫ್ಟಿ ಮೇಲ್ಗಡೆ ಹೋಗ್ಬಿಟ್ಟಿದ್ದಾನೆ. ಫೈನ್, ಮೂವಿಂಗ್ ಎವರೇಜ್ ನೋಡ್ಕೊಳ್ರಿ. ಮೂವಿಂಗ್ ಎವರೇಜ್ ನೋಡಿದ್ರೆ ಇವತ್ತು ಮತ್ತೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ ನಿಫ್ಟಿ. ಒಂದ್ ಗೊತ್ತಾಯ್ತು. ಈಗ ಏನ್ ಮಾಡ್ತೀನಿ, ನಿಮಗೆ ಹದಿನೈದು ನಿಮಿಷಕ್ಕೆ ಕರ್ಕೊಂಡ್ ಬರ್ತೀನಿ ಡೈರೆಕ್ಟ್ಲಿ. ಸೊ ಇಲ್ಲಿ ನಿಮ್ಗೆ ಕಣ್ಣಿಗೆ ಈಸಿಲಿ ಕಾಣ್ತದೆ ನೋಡ್ಕೊಡ್ರಿ, ಯಾವುದೇ ರೀತಿ ಪ್ಯಾಟರ್ನ್ ಆಗಿರ್ಬೋದಲ್ಲ. ಎಸ್, ಆಬ್ವಿಯಸ್ಲಿ ನಿಮ್ ಕಣ್ಣಿಗೆ ಕಾಣೋದು ರೈಟ್ ಇದೆ. ಇದು ಶೋಲ್ಡರ್ ಆಗಿದೆ, ಇದೊಂದು ಹೆಡ್ ಆಗಿದೆ, ಇದೊಂದು ಶೋಲ್ಡರ್ ಆಗಿದೆ. ಮಾರ್ಕೆಟ್ ನಮಗೆ ಇದನ್ನು ಬ್ರೇಕ್ ಮಾಡ್ದ ಅಂತ ತಿಳ್ಕೊಳ್ರಿ, ಅರೌಂಡ್ ಒಂದ್ ಎರಡ್ ನೂರ ಐವತ್ತು ಪಾಯಿಂಟ್ ಆದ್ರೂ ಹೋಗ್ಬೋದು. ವೈ? ಈಗ ನೋಡ್ಕೊಟ್ರೆ ಮಾರ್ಕೆಟ್ ಎಲ್ಲಿಂದ ಎಲ್ಲಿವರೆಗೂ ನಾವು ಏನು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ಇದು ಹೆಡ್ ಇದೆ, ಹೆಡ್ ಇಂದ ಬೇಸ್ ವರೆಗೂ ಎಷ್ಟಿದೆ ಸರ್, ಎರಡ್ ನೂರ ಎಪ್ಪತ್ತು ಪಾಯಿಂಟ್ ಇದೆ. ಸೊ ಈ ಮೇಲ್ಗಡೆ ನೀವು ಬ್ರೇಕ್ಔಟ್ ಆಗಿ ಹೋದ್ರೆ ಎರಡ್ ನೂರ ಎಪ್ಪತ್ತು ಪಾಯಿಂಟ್ ಅಂದ್ರೆ ಇಪ್ಪತ್ತೆರಡು ಸಾವಿರ ರೀಚ್ ಆಗೋದು ಈಸಿ ಅಂತ ಕಾಣುತ್ತದೆ ಯೂಸಿಂಗ್ ಹದಿನೈದು ನಿಮಿಷ ಚಾರ್ಟ್ ಪ್ರಕಾರ. ಫೈನ್, ಇದಂತೂ ತಿಳ್ಕೊಂಡ್ರೆ ಹೆಡ್ ಅಂಡ್ ಶೋಲ್ಡರ್ ಪ್ರಕಾರ ನಿಮ್ಮ ಮಾರ್ಕೆಟ್ ಮೇಲ್ಗಡೆ ಹೋಗೋದಂತ. ಬಟ್ ಪ್ರೊವೈಡೆಡ್ ತಿಳ್ಕೊಳ್ರಿ, ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ ಇದೆ twenty one thousand eight hundred. So ಅದಕ್ಕೋಸ್ಕರ ಏನ್ ಮಾಡ್ತೀರಿ, ನಾಳೆ ನಿಮಗೆ ಮಾರ್ಕೆಟ್ ಓಪನ್ ಆಗ್ಲಿ, ಓಪನ್ ಆಗ್ಲಿ ಮಾರ್ಕೆಟ್ ಏನಾದ್ರೂ ಇಲ್ಲಿ ಟ್ರೇಡ್ ಮಾಡ್ತಿದ್ದಾನೆ, ಇದು ನಡುವೆ ಇದ್ದಾನೆ ಟ್ವೆಂಟಿ ಒನ್ ತೌಸಂಡ್ ಸಿಕ್ಸ್ ಫಿಫ್ಟಿ ಇಂದ ಹಿಡಿದು ಟ್ವೆಂಟಿ ಒನ್ ತೌಸಂಡ್ ಸೆವೆನ್ ಫಿಫ್ಟಿನೋ twenty one thousand eight hundred ಈ ಎಲ್ಲಾ ರೇಂಜ್ ನ ನೀವು ಫ್ಲಾಟ್ ಅಂತ ತಿಳ್ಕೊಂಡ್ರೆ ಅಥವಾ ಟ್ರೇಡ್ ನ ಅವಾಯ್ಡ್ ಮಾಡಿ. Because ನಿಮಗೆ ಇಲ್ಲಿ ಬಹಳಷ್ಟು ಫೇಕ್ ಬ್ರೇಕ್ಔಟ್ ಬ್ರೇಕ್ ಡೌನ್ ಎಲ್ಲ ತೋರಿಸ್ತಾ ಇರ್ತದೆ. ಸೊ ಇಲ್ಲಿ ಅವಾಯ್ಡ್ ಮಾಡಿ. ನಮಗೇನ್ ಬೇಕು sir, twenty one eight hundred break ಮಾಡಿ ಹೈಯರ್ ಲೋ ಮಾಡಿ. ಯಾಕಂದ್ರೆ ನಮ್ಗೆ ರೆಸಿಸ್ಟೆನ್ಸ್ ಇದೆ, ನಮ್ಗೆ ಗೊತ್ತಿದೆ, ಹೈಯರ್ ಟೈಮ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ತಾನೆ ಅಂದ್ರೆ ನಮ್ ಟಾರ್ಗೆಟ್ ಅಂತ ಸೆಟ್ ಇದೆ. ಎಷ್ಟು ಸರ್, ಎರಡು ನೂರು ಪಾಯಿಂಟ್ ಇದೆ. ನಮ್ಗೆ ಓನ್ಲಿ ಐವತ್ತು ಪಾಯಿಂಟ್ ಮೇಲ್ಗಡೆ ಹೋಗ್ಲಿ. ಓಕೆ, ಇನ್ನು ಮೇಲ್ಗಡೆ ಉಳಿದಿರೋದ್ರಿಂದ ಎರಡ್ನೂರು ಪಾಯಿಂಟ್ ಅನ್ನು ಟಾರ್ಗೆಟ್ ಮಾಡ್ಬೋದು. ಅಂದ್ರೆ ಇಪ್ಪತ್ತೆರಡು ಸಾವಿರವರೆಗೂ ನೀವು ಟಾರ್ಗೆಟ್ ಮಾಡ್ತೀರಿ ನಿಫ್ಟಿ ಒಳಗಡೆ using head and shoulder pattern ಪ್ರಕಾರ. ಓಕೆ, ಇದೊಂದು ಆಂಗಲ್ ಥಿಂಕ್ ಮಾಡಿದ್ರೆ ಇಲ್ಲ ಮಾರ್ಕೆಟ್ ನಿನಗೆ sir opening twenty one thousand six forty break down ಮಾಡಿದಾನೆ. ಸೊ ಆಬ್ವಿಯಸ್ಲಿ ಏನಾಗ್ತದೆ, ಮಾರ್ಕೆಟಿಂಗ್ ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ ನೋಡಿ ಸರ್ ಏನಾಗ್ತದೆ, ಕ್ಲಿಯರ್ಲಿ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ನೋಡ್ತಾ ಇದ್ದ, ಇದು ಸ್ವಿಂಗ್ ಆಗಿದೆ. ಸೊ ಇಲ್ಲಿ ಏನಾಗ್ತದೆ, ಬೇರಿಶ್ನೆಸ್ ಒಂದು ಬರೋದ್ರಿಂದ ಲೋವರ್ ಹೈ ಮಾಡೋದಂತ ತಿಳ್ಕೊಡ್ರಿ. Market lower high lower high ಮಾಡ್ತಾ ಮಾಡ್ತಾ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೂ ಬರ್ಬೋದು. Because ನಾಳೆ ವಾಲಟಾಲಿಟಿ ಹೆವಿ ಇರ್ತದೆ. ಅಲ್ಲಿ ಬಂದು ಕೂಡ ಸಡನ್ಲಿ ಕೂಡ ಮಧ್ಯಾಹ್ನ ಒಂದ್ ಗಂಟೆಯಿಂದ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ಗೂ ಹೋಗ್ಬೋದು. ನಾಳೆ ನೀವು ಒಂದ್ ಸಾವಿರ ಪಾಯಿಂಟ್ ಆದ್ರೂ ಮೇಲೆ ಕೆಳಗಡೆ ನೋಡ್ಬೋದು ನಿಫ್ಟಿ ಒಳಗಡೆ, either because up and down ಅಷ್ಟು ರೀತಿ ಸ್ಪೀಡ್ ನಲ್ಲಿ ಇರ್ತದೆ. ಫೈನ್, ಈಗ ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತೀರಿ, ಫಿಬೋನಸಿ ತಗೋತೀರಿ, ಫಿಬೋನಸಿ ಕೆಳಗಡೆಯಿಂದ ಮೇಲೆಗರೆಗೂ ಜಾಗಿ ಹಾಕೋತೀರಿ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆಗಿದೆ ಅಂದ್ರೆ ಈ ಫಿಬೋನಸಿ ವ್ಯಾಲಿಡಿಟಿ ಆಗ್ತದೆ. ಇಲ್ಲಿ ಇಲ್ಲಿ ಓಪನ್ ಆಗಿದೆ ಅಂದ್ರೆ ಇದನ್ನೇ ಸ್ವಲ್ಪ ಜಗ್ಗಿ ಇಟ್ಕೊಳ್ಳಿ.
ಫೈನ್. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಈ ಜಾಗ twenty one six forty, twenty one thousand six hundred ಈ ಎಲ್ಲ ಜಾಗಗಳು ನಮ್ಗೆ ಬಾಯಿಂಗ್ ಅವಕಾಶನೇ ಕೊಡ್ತಾ ಇದೆ. Because Fibonacci ಪ್ರಕಾರ ನಮ್ಗೆ ಏನ್ ಸರ್ ಇವೆಲ್ಲ ಬಾಯಿಂಗ್ ಲೆವೆಲ್ಸ್ಗಳು. ಏನ್ when twenty one five sixty ಅಥವಾ ಟ್ವೆಂಟಿ ಒನ್ ಫೈವ್ ಫಿಫ್ಟಿ ಏನಾದರೂ ಬ್ರೇಕ್ ಡೌನ್ ಆಗ್ತದೆ ಅಂದ್ರೆ then we can try till twenty one four seventy using Fibonacci analysis ಪ್ರಕಾರ. ಓಕೆ, ಇದೊಂದು ಕೂಡ ಡಿಸ್ಕಷನ್ ಮಾಡಿದ್ರ. ಓಕೆ, ಮತ್ತೆ ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ಬೋದು ಸರ್, ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಆಗ್ತಾನೆ. ಎಕ್ಸಾಕ್ಟ್ಲಿ ಇವತ್ತೇನಾಯ್ತು sir, market continuous down side ಇದ್ದ ನಿನ್ನೆ, ಇವತ್ತಂತೂ ಮಾರ್ಕೆಟ್ ಕಂಪ್ಲೀಟ್ಲಿ ರಿಕವರ್ ಮಾಡ್ಕೊಂಡಿದ್ದಾನೆ. Why not? ನಾಳೆ ಕೂಡ ಏನಾಗ್ಬೋದು, ಮಾರ್ಕೆಟ್ ಇಂದ ಬ್ರೇಕ್ ಡೌನ್ ಆಗಿ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾ ಹೋಗ್ತಾ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೂ ಬರ್ಬೋದು. ಓಕೆ, ಇನ್ನೊಂದು ಏನಾಗ್ಬೋದು, direct gap down sir. Exactly twenty one five fifty five sixty open ಆಗಿದ್ದಾನೆ ಅಂದ್ರೆ ಇಲ್ಲಿ sixty one point eight Fibonacci break down ಆಗಿರ್ತಾನೆ. ಸ್ಮೂತ್ಲಿ ಮಾರ್ಕೆಟ್ ಇಲ್ಲಿ ಬರುವವರೆಗೂ ವೇಟ್ ಮಾಡಿ, because ನಾವು ಬೌಂಡ್ರಿ ಟ್ರೇಡ್ ಮಾಡೋಣ. ಇಲ್ಲಿ ನೋಡಿ ಸರ್, ನಿನ್ನೆ ಕೂಡ ನಾವು ಹೇಳಿದ್ವಿ ಬೌಂಡ್ರಿ ಟ್ರೇಡ್ ಮಾಡಿದ್ವಿ, ಚೆನ್ನಾಗಿರೋ ಟ್ರೇಡ್ ಆಯ್ತಾ, ನೀವೆಲ್ಲ ದುಡ್ಡು ಮಾಡ್ಕೊಂಡಿದ್ದೀರಿ. ಓಕೆ, ಇಲ್ಲಿ ನೋಡ್ಕೊಂಡ್ರೆ ಇಲ್ಲಿ ಬೌಂಡ್ರಿ ಟ್ರೇಡ್ ಸಿಕ್ಕ ಅಂದ್ರೆ ಮತ್ತೆ ಡಬ್ಲ್ಯೂ ಪ್ಯಾಟರ್ನ್ ಅಥವಾ ನಿಮಗೆ inverted head and shoulder pattern ಸಿಗ್ತಾ ಇದೆ, ಅಥವಾ ಇಲ್ಲಾಂದ್ರೆ ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ. ಇಲ್ಲಿ ಆದ್ರೆ ಒಂದು ಹ್ಯಾಮರ್ ಕೂಡ ಆಗ್ತದೆ ಅಂತ ತಿಳ್ಕೊಂಡ್ರೆ then it is buying opportunity to take the upper side ಅಂತ ತಿಳ್ಕೊತೀರಿ. ಓಕೆ, ಇಲ್ಲ ಮಾರ್ಕೆಟ್ ಈಗ opening sir twenty one seven sixty twenty one eight hundred open ಆಗಿದೆ. ಓಕೆ, ಬಹಳ ಗುದ್ದಾಡ್ತಾನೆ ಫಸ್ಟ್ ಹದಿನೈದು ನಿಮಿಷ ಹತ್ತು ನಿಮಿಷ. ಓಕೆ, ಬಟ್ ಯಾವುದೇ ಒಂದು ಕ್ಲೋಸ್ ಕೊಡ್ತಾ ಇಲ್ಲ, ಹೈಯರ್ ಲೋ ಕೂಡ ಮಾಡ್ತಾ ಇಲ್ಲ ಅಂತ ತಿಳ್ಕೊಡ್ರಿ. ಇಲ್ಲಿ ಮಾರ್ಕೆಟ್ ನಮ್ಮ ಇವತ್ತಿನ ಓಪನಿಂಗ್ ಲೋ ಬ್ರೇಕ್ ಮಾಡೋದ ಅಂದ್ರೆ ಸ್ಪೀಡ್ ಆಗಿ ಕೆಳಗಡೆ ಬರೋ ಚಾನ್ಸಸ್ ಇದೆ, because ನಾಳೆ ಎಕ್ಸ್ಪೈರ್ ಇದೆ. ಅದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ನಮಗೆ ಬಜೆಟ್ ವೊಲಟಾಲಿಟಿ ಕೂಡ ಕಾಯಂತ ಇದೆ. ಇಲ್ಲಿ ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆದಪ್ಪ sir, twenty one thousand eight ಫಿಫ್ಟಿನ open ಆಗಿದೆ. ಸೊ ಒಂದು ಖುಷಿ ವಿಷಯ, ಮಾರ್ಕೆಟ್ ರೆಸಿಸ್ಟೆನ್ಸ್ ಮೇಲೆಗಡೆ ನಿಂತ್ಕೊಂಡಿದ್ದಾನೆ ಅಂತ ಗೊತ್ತಾಗ್ತದೆ. ಕಮ್ಮಿ ಒಂದು ಹದಿನೈದು ನಿಮಿಷ ನಿಲ್ಲಿಕ್ ಬಿಡಿ, ಹೈಯರ್ ಲೋ ಮಾಡ್ಲಿ. ಫಸ್ಟ್ ಹೈಯರ್ ಲೋ ಎಂಟ್ರಿ ಮಾಡೋದು ಬೇಡ, ಸೆಕೆಂಡ್ ಹೈಯರ್ ಲೋ ಎಂಟ್ರಿ ಮಾಡೋದು. Because huge cell of ಆದ ಮೇಲೆ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂದ್ರೆ ನಿಂತ್ಕೋತಿದ್ದಾನೆ ಅಂತ ಹೆಂಗ್ ಗೊತ್ತಾಗ್ತದೆ, ಸೆಕೆಂಡ್ ಹೈಯರ್ ಲೋ ಮಾಡ್ಲಿ, ಅದ್ರ ಮೇಲೆ ಎಂಟ್ರಿ ಆಗ್ರಿ. ಓಕೆನಾ? ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಇಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲಿ ಕೂಡ ಓಪನ್ ಆದ್ರು ಅಂತ ಡಿಸ್ಕಷನ್ ಮಾಡಿದ್ವಿ. Only twenty one five hundred ಕೆಳಗಡೆ ಹೋದರೆ market can go crash till twenty one thousand three ಅಂತ ಗೊತ್ತಾಗ್ತದೆ. ಅದನ್ನು ಕೂಡ ಲೈನ್ ಹಾಕಿ ಡ್ರಾ ಮಾಡಿಟ್ಕೊಳ್ರಿ. ಓಕೆ, ಇದು ಕೂಡ ಆಗ್ಬೋದು. Why not? ನಾಳೆ market twenty one five hundred break ಆದ್ರೆ next highest level of support ನೋಡಿ ಸರ್, ಇದು twenty one thousand two fifty ಕಾಯ್ತಿದ್ದಾನೆ, ಅಲ್ಲಿವರೆಗೂ ಮಾರ್ಕೆಟ್ ಹೋಗಬಹುದು. ಈ ರೀತಿ ಥಿಂಕ್ ಮಾಡಿ. ಓಕೆ, ಫಿಬೋನಸಿ ಪ್ರಕಾರ ನೋಡಿದ್ವಿ, ಮತ್ತೇನೋದು ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ನೋಡಿ ಸರ್, ಮೇಲ್ಗಡೆ ಎಲ್ಲಿವರೆಗೂ ಟಾರ್ಗೆಟ್ ಮಾಡಬಹುದು? ಎಸ್, ಈ ಗ್ಯಾಪ್ ಏರಿಯಾ ನಮ್ಮ target twenty two thousand. As a head and shoulder pattern ಪ್ರಕಾರ twenty one eight hundred break ಮಾಡಿದ್ರೆ you can target till twenty two thousand ಅಂತ ತಿಳ್ಕೋತೀರಿ. ಓಕೆ, ಎವ್ರಿ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಮತ್ತೆ ಇನ್ನೊಂದು ರಿಮೈಂಡ್ ಏನಪ್ಪಾ ಅಂದ್ರೆ, ಅಟ್ಲೀಸ್ಟ್ ಬಜೆಟ್ ಶುರು ಆಗೋದು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಶುರು ಆಗಿರ್ತದೆ. ಸೊ ಅಲ್ಲಿಂದ ಒಂದ್ ಗಂಟೆ ಅಂದ್ರೆ ಹನ್ನೆರಡುವರೆವರೆಗೂ ಅಥವಾ ನಿಮ್ಗೆ ಟ್ವೆಲ್ ಫೋರ್ಟಿ ಫೈವ್ ವರೆಗೂ ಮಾರ್ಕೆಟ್ ವೊಲಟೈಲ್ ಇರ್ತದೆ. ಒಂದ್ ಗಂಟೆ ಸುಮಾರಿಗೆ ನಿಮ್ಗೊಂದು ಡೈರೆಕ್ಷನ್ ಸಿಗ್ತದೆ. ಅಲ್ಲಿವರೆಗೂ ಸ್ವಲ್ಪ ನೀವು ಪೊಸಿಷನ್ಸ್ ನ ಕಮ್ಮಿ ಮಾಡ್ರಿ, ಅಥವಾ ಪೊಸಿಷನ್ ಮಾಡದೇ ಇರೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಸೊ ಆಪ್ಷನ್ ಚೈನ್ ನೋಡ್ರೆ ಏನ್ ಗೊತ್ತಾಗ್ತದೆ? ಆಪ್ಷನ್ ಚೈನ್ ನೋಡಿದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳು ನೋಡ್ಕೊಡ್ರಿ. ಎಕ್ಸಾಕ್ಟ್ಲಿ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ಗೆ ಐವತ್ತೇಳು ಲಕ್ಷ ಅಂದ್ರೆ ಐವತ್ತೆಂಟು ಲಕ್ಷ ಏನ್ ಮಾಡ್ತಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಬಟ್ ಇಲ್ಲಿ ನೋಡಿ ಸರ್, ಪುಟ್ ರೈಟಿಂಗ್ ನಲ್ಲಿ ಹೈಯೆಸ್ಟ್ ಇರೋದು ಎಲ್ಲಿದೆ ಅಂದ್ರೆ ಹೈಯೆಸ್ಟ್ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ. ಸೊ ತರ್ಟಿ ಸಿಕ್ಸ್ ಇಲ್ಲಿಲ್ಲ, ಸೊ ಕಮ್ಮಿ ಇದ್ದಾರೆ, ಥಿಂಕ್ ಮಾಡ್ರಿ compare to call writers, because we have call writers ಎಷ್ಟಿದ್ದಾರೆ twenty one seven ಹಂಡ್ರೆಡ್ಗೆ ಅರವತ್ತ್ ಮೂರು ಲಕ್ಷ ಜನ ಇದ್ದಾರೆ. ಇದು ಇನ್ the money. Okay, ಇದು ಸ್ವಲ್ಪ ವಿಚಾರ ಮಾಡ್ಬೇಕಾದ ವಿಷಯ. ಓಕೆ, ಇನ್ನೊಂದು ಥಿಂಕ್ ಮಾಡ್ರಿ, ಸ್ವಲ್ಪ ಒಳಗಡೆ ಹೋಗ್ರಿ. In the money of the call option twenty one six ಹಂಡ್ರೆಡ್ಗೆ ಇಪ್ಪತ್ತೈದು ಲಕ್ಷ ಜನ ಏನ್ ಮಾಡ್ತಾರೆ, ರೈಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ನಲವತ್ತ್ ಮೂರು ಲಕ್ಷ ಜನ ಇದ್ದಾರೆ. ಸೊ ಇನ್ the money ಇದ್ರು ಕೂಡ ಇಪ್ಪತ್ತೈದು ಲಕ್ಷ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ ಅಂದ್ರೆ ಸ್ವಲ್ಪ ನೀವು ವಿಚಾರ ಮಾಡಬೇಕಾದ ವಿಷಯ ಇದೆ. ಇಲ್ಲಿ ಏನೋ ಇಂಪಾರ್ಟೆಂಟ್ ಡೇಟಾ ನಿಫ್ಟಿದಲ್ಲಿ ಇದ್ದವರಿಗೆ ಅಥವಾ ಸ್ಮಾರ್ಟ್ ಮನಿಗೆ ಗೊತ್ತಿರಬಹುದು ಅಂತ ಗೊತ್ತಾಗ್ತದೆ. ಸೊ ಹತ್ತತ್ರ ಓನ್ಲಿ ಇನ್ the ಮನಿನೇ ತಗೊಂಡ್ರೆ ಇಲ್ಲಿ ಸರ್ ಅರೌಂಡ್ ಅರೌಂಡ್ ಅರವತ್ಮೂರು ಹದಿನಾರು ಇಪ್ಪತ್ತೈದು ತಗೊಂಡ್ರೆ ಒಂದು ಕೋಟಿ ವೈ ಬಿಲ್ಟಪ್ ಇದೆ, ಕೆಳಗಡೆ ಹೋಗ್ತದೆ ಅಂತೇಳಿ. ಇದೇ ಜಾಗ ಅಂತ ಇಲ್ಲಿ ತಗೊಂಡ್ರೆ ಕೂಡ ಇದು comparatively okay equal to equal ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಕಾಲ್ ರೈಟರ್ಸ್ ಅಗ್ರೆಸಿವ್ನೆಸ್ ಕಾಣ್ತದ ಮಾರ್ಕೆಟ್ ಅನ್ನ ಕೆಳಗಡೆ ಇಡ್ಲಿಕ್ಕೆ. ಓಕೆ, ಇಲ್ಲಿ ನೋಡಿದ್ರೆ ಹೈಯೆಸ್ಟ್ ಪುಟ್ ರೈಟರ್ಸ್ ಯಾರು ಇಲ್ಲ ಇನ್ the money, but ಇಲ್ಲಿ ಕಾಲ್ ಇನ್ the money ಇರೋದ್ರಿಂದ ಸ್ವಲ್ಪ ಡೌಟ್ ಪಡಬೇಕು, ಮಾರ್ಕೆಟ್ ನಮ್ಮನ್ನ ಜಗ್ಲಿಕ್ಕೆ ರೆಡಿ ಇದ್ದಾರೆ ಕೆಳಗಡೆ ಅಂತೇಳಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಾಳೆ ನಮಗೆ twenty one eight hundred breach ಮಾಡದ ಅಂದ್ರೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವು ಡಿಸ್ಕಷನ್ ಮಾಡಿದೀವಿ, ಮಾರ್ಕೆಟ್ ರ್ಯಾಲಿ ಮಾಡುತ್ತೆ ಟ್ವೆಂಟಿ ಟೂ ತೌಸಂಡ್ ವರೆಗೂ ಅಂತ. ನಡುವೆ ಏನಿದೆ twenty one thousand eight fifty nine ಹಂಡ್ರೆಡ್ಗೆ nine nine ಫಿಫ್ಟಿಗೆ ಕಾಲ್ ರೈಟರ್ಸ್ ಇದಾರಲ್ಲ ಅವ್ರನ್ನೆಲ್ಲ ಕಿತ್ತಾಕ್ತಾ ಹೋಗ್ತಾನೆ ಮಾರ್ಕೆಟ್ ಮೇಲ್ಗಡೆ. So behaviour of this one O I data ನೋಡಿದ್ರೆ ಏನ್ ಗೊತ್ತಾಗ್ತದೆ, cautiously call writers are in the money ಒಳಗಡೆ ಜಾಸ್ತಿಯಾಗಿ ಕುತ್ಕೊಂಡಿದ್ದಾರೆ, ಏನೋ ಡೇಟಾ ಗೊತ್ತಿರಬಹುದು. ಇಲ್ಲ ಅಂದ್ರೆ ಅವ್ರು ಟ್ರಾಪ್ ಆಗ್ತಾರೆ. ನಾಳೆ market open twenty one seven fifty eight hundred trap ಆದ್ರೆ ಮಾರ್ಕೆಟ್ ರಾಂಪಂಟ್ಲಿ ಅಪ್ಸೈಡ್ ಹೋಗ್ತಾನೆ. Because call writers ಏನಾದ್ರು ಟ್ರಾಪ್ ಆದ್ರೆ ಶಾರ್ಟ್ ಕವರಿಂಗ್ ಸ್ಪೀಡ್ ಜಾಸ್ತಿ ಇರ್ತದೆ. ಓಕೆ, ಇದ್ರೊಳಗಡೆ let see to the bank Nifty ಏನ್ ಕ್ರಿಯೇಟ್ ಆಗಿದೆ. BANK NIFTY ಏನ್ ನಾನು ಮಾಡಿದ್ವಿ ನೋಡ್ಕೊಟ್ರೆ, BANK NIFTY ನಾನು ನಿಮ್ಗೆ ಏನ್ ಮಾಡಿದೆ, ಪೋಸ್ಟ್ ಮಾಡಿದ್ದೆ, ಮೂವತ್ತು ನಿಮಿಷದೊಂದು ಚಾರ್ಟ್ ಹಾಕಿದ್ದೆ, ಪೋಸ್ಟ್ ಮಾಡಿದೆ. ಸರ್ ನೋಡಿ ಇಲ್ಲಿ ಮಾರ್ಕೆಟ್ ಆಗಿದೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ತರ ಬಂದಿದೆ ಅಂತ ಪೋಸ್ಟ್ ಮಾಡಿದೆ. Around around forty five thousand seven fifty ಅಥವಾ ಆಸ್ಪಾಸ್ ರೆಡಿ ನಡೀತಾ ಇದೆ. See here after that forty six thousand ವರೆಗೂ ಮಾರ್ಕೆಟ್ ಹೋಗಿದ್ದಾನೆ. ರೌಂಡ್ ನಂಬರ್ ಇದೆ, ಸೈಕಾಲಜಿಕಲಿ ಇದು ಸ್ಕ್ವೇರ್ ಆಫ್ ಆಗೋ ಚಾನ್ಸಸ್ ಇರ್ತದೆ. ಆಮೇಲೆ ನಿಮಗೆ ಓ I data ಕೂಡ ನಾನು ಪೋಸ್ಟ್ ಮಾಡ್ತಾ ಇದ್ದೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ, ಹೈಯೆಸ್ಟ್ ಓ I rating ಆಗ್ತದೆ, ಇಲ್ಲಿ ಪುಟ್ ರೈಟರ್ಸ್ ಇಷ್ಟಿದ್ದಾರೆ ಅಂತೆಲ್ಲ ಆಡ್ ಆಡ್ ಮಾಡ್ತಾ ಇದ್ದೆ. ನೀವು ಅದರಿಂದ ಲಾಭ ತಗೊಂಡಿರ್ಬೇಕು ಅಂತ ತಿಳ್ಕೊಂಡಿದ್ದೀನಿ. Because market ಏನ್ ಮಾಡಿದೆ, ಆಲ್ಮೋಸ್ಟ್ ಫ್ಲಾಟ್ ಆಗಿ ಕ್ಲೋಸ್ ಕೊಟ್ಟಿದ್ದಾನೆ. ಓಕೆ, ಇದನ್ನ ನಾನು ತೆಗೆದಾಕ್ಬಿಡ್ತೀನಿ ಈಗ. ಆಸ್ ಆಫ್ now ಇದು ಮುಗಿದೋಗಿದೆ. ಇಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ ಡ್ರಾ ಮಾಡ್ತೀನಿ. ವಾಚ್ it this one. ಯಾವ್ದು ಸರ್ ಇದು? Forty five five hundred. Market ನಿನ್ನೆ ಅಲ್ಲಿ ಸಿಕ್ಕಾಕೊಂಡು ಕೂತ್ಕೊಂಡದ್ದು, ಇವತ್ತು ಬ್ರೇಕ್ ಮಾಡಿದವನ ನೋಡಿ ಸರ್ ಐದ್ನೂರು ಪಾಯಿಂಟ್ ಮೇಲೆಗಡೆ ಹೋಗಿದ್ದಾನೆ. ಫ್ರಮ್ the bottom ನೋಡಿದ್ರೆ ಒಂದು ಸಾವಿರ ಪಾಯಿಂಟ್ ರ್ಯಾಲಿ ಮಾಡಿದ್ದಾನೆ. ಓಕೆ, ಒಂದು ಸಾವಿರ ಪಾಯಿಂಟ್. ಓಕೆ, ನೀವೆಲ್ಲರೂ ಏನ್ ಮಾಡಿದಿರಿ, ಕಲ್ತಿದ್ದೀರಿ, ಆದ್ರೆ ನಿಮ್ಗೆ ಒಂದಿಷ್ಟು ಪಾಯಿಂಟ್ಸ್ಗಳು ಗೊತ್ತಿರೋದಿಲ್ಲ. ಯಾವ ರೀತಿ ಪಾಯಿಂಟ್ಸ್ಗಳು ಗೊತ್ತಿರೋದಿಲ್ಲ ಅಂದ್ರೆ ನೋಡ್ಕೊಟ್ರೆ ಸರ್, ಮಾರ್ಕೆಟ್ ಮುಂಜಾನೆ ಓಪನ್ ಆದ ತಕ್ಷಣ ರೆಡ್ ಕ್ಯಾಂಡಲ್ ಆಯ್ತು ಫಸ್ಟ್. ಆಮೇಲೆ ನೋಡಿ ಸರ್, ಇದು evening sorry morning star pattern ಆಗಿದೆ. ಇದು ಎಷ್ಟು ಜನ ನನ್ನ ವಿಡಿಯೋಗಳಲ್ಲಿ ನೋಡಿದಿರೋ ಇಲ್ಲ ಗೊತ್ತಿಲ್ಲ. ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿಲ್ಲ ಅನ್ಸ್ತದೆ, See here, morning star pattern ಆದ್ಮೇಲೆ ಮಾರ್ಕೆಟ್ ಕನ್ಫರ್ಮೇಶನ್ ಅಂಡ್ ಬೂಮ್. ಈ ರೀತಿ ಟ್ರೇಡ್ಗಳನ್ನ ನೀವು ತಗೊಂಡ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. ಕ್ಯಾಂಡಲ್ಸ್ಟಿಕ್ಸ್ ಪ್ಯಾಟರ್ನ್ ಅನಾಲಿಸಿಸ್ ಬಗ್ಗೆ ನೀವು ನೋಡಿರ್ಲಿಲ್ಲ ಅಂದ್ರೆ ಅದ್ರ ಕೂಡ ಒಂದು ಸಿರೀಸ್ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ ಪ್ಲೇ ಲಿಸ್ಟ್ ಅಲ್ಲಿ ಹುಡ್ಕೊಳ್ಳಿ ಸರ್ Believer Trader ಒಳಗಡೆ, ನೀವು ಆಟೋಮೆಟಿಕ್ಲಿ ಸಿಗ್ತದೆ, ಅದು ನೀವು ಕಲಿಬಹುದು. Okay, so first of all ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಬರ್ತೀನಿ. ಡೇ ಆಂಗಲ್ ಬಂದ್ರೆ ಏನ್ ಗೊತ್ತಾಗ್ತದೆ, ಮಾರ್ಕೆಟ್ ಹ್ಯಾಸ್ ಕಂಪ್ಲೀಟ್ಲಿ ಮೇಲ್ಗಡೆ ಬಂದ್ಬಿಟ್ಟಿದ್ದಾನೆ ಫೋರ್ಟಿ ಫೈವ್ ಫೈವ್ ಹಂಡ್ರೆಡ್. ನಮಗೆ ಮೇಜರ್ ರೆಸಿಸ್ಟೆನ್ಸ್ ಕಾಣೋದು ಇದು ಸರ್, ಇದನ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಯಾವುದು? Forty six thousand three hundred. ಯಾಕೆ? Multiple time market all time high ಇದ್ದಿತ್ತು, ಓಕೆ, ರಿಜೆಕ್ಟ್ ಮಾಡಿದ್ದ, ಬ್ರೇಕ್ಔಟ್ ಮಾಡಿದ್ದ. ಈಗ ನಮಗಿರೋದು next level of highest resistance forty six three hundred. Okay, ಮೇಲ್ಗಡೆ ಈ ರೆಸಿಸ್ಟೆನ್ಸ್ ಇದೆಯಾ? ಫೈನ್. ಓಕೆ, ಕೆಳಗಡೆ ಇರುವ ಮೇಜರ್ ಸಪೋರ್ಟ್ ಯಾವುದು ಅದನ್ನು ಮಾರ್ಕ್ ಮಾಡೋಣ. ಸದ್ಯದ ಮಟ್ಟಿಗಂತೂ forty five forty five thousand ಒಂದು ಮಾರ್ಕ್ ಮಾಡೋಣ. ಓಕೆ, ಫೈನಾ, ಫೋರ್ಟಿ ಫೈವ್ ತೌಸಂಡ್ ಒಂದು ಸಪೋರ್ಟ್ ಆಗಿದೆ, because market ಇವತ್ತು ಅಲ್ಲಿಂದನೇ ಮೇಲ್ಗಡೆ ಇದ್ದಿದ್ದಾನೆ. ಸೊ ನಾವು ಫೋರ್ಟಿ ಫೈವ್ ತೌಸಂಡ್ ದಿಂದ ಹಿಡಿದು ಫೋರ್ಟಿ ಸಿಕ್ಸ್ ತ್ರೀ ಹಂಡ್ರೆಡ್ ವರೆಗೂ ತರ್ಟೀನ್ ಹಂಡ್ರೆಡ್ ಪಾಯಿಂಟ್ ನಾವು ಏನ್ ಮಾಡೋಣ, ರೇಂಜ್ ಅನ್ನು ಗುರುತಿಸಿದ್ವಿ. ಈಗ ಏನ್ ಮಾಡಿದ್ರೆ ಮೂವಿಂಗ್ ಎವರೇಜ್ ಹಾಕಿದ್ವಿ ನೋಡ್ಕೊಡ್ರಿ. ಮೂವಿಂಗ್ ಎವರೇಜ್ ಹಾಕಿದ್ರೆ ಇಲ್ಲಿ ನೋಡ್ಕೊಡ್ರಿ, twenty day moving average, fifty day moving average are waiting at forty six thousand five hundred ಇದೆ. ನಾಳೆ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಬಜೆಟ್ ವೋಲ್ಟಾಲಿಟಿಗೆ ಫೋರ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಕಿತ್ಕೊಂಡು ಕೂಡ ಮೇಲ್ಗಡೆ ಹೋಗ್ಬೋದು, why not? Okay, ಇದೊಂದು ಗೊತ್ತಾಯ್ತಾ? ಫೈನ್. ಇನ್ನೊಂದು ಆಂಗಲ್ ಅಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ ನೋಡ್ಕೊಡ್ರಿ. ಇದನ್ನ ಡ್ರಾ ಮಾಡಿದ್ವಿ, ಬ್ರೇಕ್ಔಟ್ ಆಗಿದ್ದಾನೆ. ಈಗ ನಮ್ಗೇನ್ ಬೇಕು, only forty six thousand three hundred break ಆದ್ಮೇಲೆ ಫೋರ್ಟಿ ಸಿಕ್ಸ್ ತೌಸಂಡ್ ಅಥವಾ ಫೋರ್ಟಿ ಸೆವೆನ್ ತೌಸಂಡ್ ವರೆಗೂ ಹೋಗ್ಬೋದು. ವೈ ಮಾರ್ಕೆಟ್ ಇಲ್ಲಿ ಹೈಯೆಸ್ಟ್ ರೆಸಿಸ್ಟೆನ್ಸ್ ಫೇಸ್ ಮಾಡಿದ್ದಾನೆ. ವೈ ಸಿ here market ಏನ್ ಮಾಡಿದೆ ಸರ್, ಇಲ್ಲಿ ನೋಡಿ ಸರ್, ಹೋಲ್ಡ್ ಮಾಡಿದಾನೆ, ಹೋಲ್ಡ್ ಮಾಡಿದಾನೆ, ಹೋಲ್ಡ್ ಮಾಡಿದಾನೆ. ಬ್ರೇಕ್ ಡೌನ್ ಆದಾಗಿಂದ ಇಲ್ಲಿ ಪಿನ್ ಆಗಿದ್ರಿಂದ ಮಾರ್ಕೆಟ್ ಇಲ್ಲಿ ಬಂದೇ ಇಲ್ಲ. So forty seven thousand is going to be major resistance if market forty six thousand three hundred ಮೇಲೆಗಡೆ ಹೋದ್ರು. But forty six five hundred ಆಸ್ಪಾಸ್ ಅದಕ್ಕೆ twenty day fifty day moving average ಕೂಡ ಕಾಯ್ತಾ ಇದೆ. ಸೊ ಇಲ್ಲಿ ಮೇಜರ್ ಹರ್ಡಲ್ಸ್ ಇದೆ BANK NIFTY ಮೇಲ್ಗಡೆ ಬಂದ್ರೆ. ಓಕೆ, ತರ್ಟಿ ಮಿನಿಟ್ಸ್ ಬರೋಣ, ಇಲ್ಲಿ ಏನ್ ನೋಡೋಣ. ಸಿ ತರ್ಟಿ ಮಿನಿಟ್ಸ್ ಒಳಗೆ ಬಂದ್ರೆ ಏನ್ ಗೊತ್ತಾಗ್ತದೆ, ನಮ್ಗೆ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, immediately forty six three hundred ಇದೆ. ಓಕೆ, ನಾವು ಮಾರ್ಕೆಟ್ ಇಲ್ಲೆಲ್ಲೋ ಓಪನ್ ಆದ, no trade sir, don't take any trades. ಒಂದು ಈ ಬೌಂಡ್ರಿಗೆ ಫೋರ್ಟಿ ಸಿಕ್ಸ್ ತೌಸಂಡ್ ತ್ರೀ ಹಂಡ್ರೆಡ್ ಬಂದ್ರೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತದ ತಿಳ್ಕೊಡ್ರಿ. ಇಲ್ಲಿ ರಿಜೆಕ್ಟ್ ಆಗ್ತಿದೆ ಅಂದ್ರೆ ಸೆಲ್ಲಿಂಗ್ ಮಾಡ್ಬೋದು, ಇಲ್ಲ ಇದ್ರ ಮೇಲ್ಗಡೆ ಹೋಲ್ಡ್ ಮಾಡ್ತಿದೆ ಅಂದ್ರೆ then obviously forty six thousand eight hundred ಅಥವಾ ಫೋರ್ಟಿ ಸೆವೆನ್ ತೌಸಂಡ್ ಟಾರ್ಗೆಟ್ ಕೂಡ ಮಾಡಬಹುದು. But forty six six hundred ಆಸ್ಪಾಸ್ ನಿಮಗೆ twenty fifty day moving average ಕಾಯ್ತಾ ಇದೆ. Be aware of this one. Okay, fine. Okay, ಇನ್ನೊಂದು ಆಂಗಲ್ ಏನ್ ಮಾಡ್ತೀರಿ, ಇಲ್ಲಿ ಆದ್ರೆ ಏನ್ ಟ್ರೇಡ್ಗಳು ಅಷ್ಟೇನು ಸಿಗಲ್ಲ, ಬಟ್ ಕೆಳಗಡೆ ಬಂದ್ರೆ ಬರ್ಬೋದು, why not? ನೋಡಿ ಸರ್, ನಾಳೆ ವೊಲ್ಟಾಲಿಟಿ ಇದೆ, ಕೆಳಗಡೆ ಬಂದ್ರು ಇಲ್ಲಿವರೆಗೂ ಬರ್ಬೋದು. Okay, after break of this well, okay, forty five thousand eight hundred break down ಆದ್ರೆ ಮಾರ್ಕೆಟ್ ಇಲ್ಲಿ ಬರ್ಬೋದು. Because market ನೋಡಿ ಇಲ್ಲಿ ಎಷ್ಟು ಹೋಲ್ಡ್ ಮಾಡಿದಾನೆ, Okay, forty five thousand one hundred fifty ವರೆಗೂ ಮಾರ್ಕೆಟ್ ಬರಬಹುದು ಅನ್ನೋ ಚಾನ್ಸಸ್ ಇದೆ. ಓಕೆ, ಬ್ರೇಕ್ ಡೌನ್ ಆದ್ರೆ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಲಿ sir, forty five four four hundred open ಆಗಲಿ, ಫೋರ್ಟಿ ಫೈವ್ ಫೋರ್ ಹಂಡ್ರೆಡ್ ಇಲ್ಲಿ ಸಪೋರ್ಟ್, ಇಲ್ಲಿ ಸಪೋರ್ಟ್, ಮತ್ತೆ ಸಪೋರ್ಟ್. ನಮಗೆ ಇಲ್ಲಿ ಸಿಗ್ತಾನೆ ಹೈಯರ್ ಲೋ ಸಿಕ್ಕರೆ ನಾವು ಟ್ರೇಡ್ ಮಾಡೋಣ, ಮತ್ತೆ ಫೋರ್ಟಿ ಸಿಕ್ಸ್ ತೌಸಂಡ್ ವರೆಗೂ ತಗೊಂಡು ಹೋಗೋಣ, why not? Okay, ಈಗ ಮಾರ್ಕೆಟ್ ಇನ್ ಕೇಸ್ ಸರ್ ಇದನ್ನ ಬ್ರೇಕ್ ಡೌನ್ ಮಾಡಿದ, ನಾಳೆ ಎದ್ದು ಕೂಡಲೇ ಈಗ ಇದೇ ರೀತಿ ಆಗಿದೆ. ಓಕೆ, ಓಪನಿಂಗ್ ಈ ರೀತಿ ಆಗಿದೆ ಸರ್. ಲೋವರ್ ಹೈ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ಟಾರ್ಗೆಟ್ ನೋಡಿ ಸರ್, ಆಲ್ರೆಡಿ ಸೆಟ್ ಇದೆ, ಫೋರ್ಟಿ ಫೋರ್ ಸಿಕ್ಸ್ ಹಂಡ್ರೆಡ್ ವರೆಗೂ ಹೋಗ್ತೀರಿ, ಐದುನೂರು ಪಾಯಿಂಟ್ ಕೆಳಗಡೆ ಈ ರೀತಿ ಪ್ಲಾನ್ ಆಗ್ತೀರಿ. ಇಲ್ಲ ಸರ್ ಮಾರ್ಕೆಟ್ ಗ್ಯಾಪ್ ಅಪ್ ಆದ, ಗ್ಯಾಪ್ ಅಪ್ ಯಾಕೆ ಆಗಬಾರ್ದು ಆಗಲೇ? ಓಕೆ, ಆಗ ನೋಡಿ sir forty six thousand six hundred open ಆಗಿದೆ. ಓಕೆ, ಎಕ್ಸಾಕ್ಟ್ಲಿ ಒಂದು ಐದುನೂರಿಂದ ಆರ್ನೂರು ಪಾಯಿಂಟ್ ಮೇಲ್ಗಡೆ ಓಪನ್ ಆಗಿದೆ. ಓಕೆ, ಇಷ್ಟು ಗ್ಯಾಪ್ ಇದೆ. ಮಾರ್ಕೆಟ್ ಏನ್ ಮಾಡ್ತಾನೆ, ಸ್ವಲ್ಪ ಟೈಮ್ ಪಾಸ್ ಮಾಡ್ಲಿಕ್ಕೆ ಇಲ್ಲಿ ಒಂದು ಸಪೋರ್ಟ್ ಟೆಸ್ಟ್ ಮಾಡ್ತಾನೆ, ಟೆಸ್ಟ್ ಮಾಡ್ತಾನೆ, ಅಲ್ಲಿ ರೆಸಿಸ್ಟೆನ್ಸ್ ಟೆಸ್ಟ್ ಮಾಡ್ತಾನೆ, ವಾಪಸ್ ಮತ್ತೆ ರೆಸ್ಯೂಮ್ ಆಗಿ ಫೋರ್ಟಿ ಸೆವೆನ್ ತೌಸಂಡ್ ವರೆಗೂ ಹೋಗಬಹುದು. ಓಕೆ, ಸೊ ವೊಲ್ಟಾಲಿಟಿ ಇದೆ ನಾಳೆ ಬಜೆಟ್ ಬಗ್ಗೆ, so be aware of this one. Okay, ಇದಂತೂ ಗೊತ್ತಾಯ್ತು ನಮ್ಗೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆದ್ರೆ ಡಿಸ್ಕಷನ್ ಮಾಡಿದ್ವಿ, ಈ line support resistance break down breakout ಆದ್ರೂ ಕೂಡ ಡಿಸ್ಕಷನ್ ಮಾಡಿದೀವಿ ಈಗ. ಓಕೆ, ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇವತ್ತು ಇದರದ್ದು ಎಕ್ಸ್ಪೈರಿ ಆಗಿದೆ. ಫೈನಾ. ಫಿನ್ ನಿಫ್ಟಿ ಬರೋಣ, ಯಾವ ರೀತಿ ಟ್ರೇಡ್ ಮಾಡ್ತೀರಿ? Let's go to Fin Nifty. Twenty thousand five hundred ಆಸ್ಪಾಸ್ close ಆಗಿದೆ. ಇದು almost almost same to same bank Nifty ತರಾನೇ ಇದೆ, ಏನ್ ಚೇಂಜಸ್ ಇಲ್ಲ. ಜಸ್ಟ್ ಕ್ಲೀನ್ ಔಟ್ ಮಾಡಿ ನಿಮ್ಮ ಮುಂದೆ ಒಂದಿಷ್ಟು ಹೊಸ ಹೊಸ ಲೈನ್ಗಳನ್ನ ಡ್ರಾ ಮಾಡ್ತೀನಿ. Watch it here. Number one trend line draw ಮಾಡ್ಬೋದಾ? Watch it here. Okay, so trend line draw ಮಾಡಿದ ಪ್ರಕಾರ ಬ್ರೇಕ್ಔಟ್ ಆಗಿದ್ದಾನೆ. ಓಕೆ, ಮೂವತ್ತು ನಿಮಿಷದಲ್ಲಿ ಬ್ರೇಕ್ಔಟ್ ಆಗಿದ್ದಾನೆ. ಈಗೇನ್ ಕಾಣ್ತದೆ ನಮಗೆ, ಇದು ರಿಟ್ರೇಸ್ಮೆಂಟ್ ತರ ಕಾಣ್ತದೆ. ರಿಟ್ರೇಸ್ಮೆಂಟ್ ಅಂದ್ರೆ ಇಲ್ಲಿ ನಿಂತ್ಕೊಂಡು ವಾಪಸ್ ಮಾರ್ಕೆಟ್ ನಮಗೆ next level twenty thousand eight hundred twenty one thousand ವರೆಗೂ ಹೋಗಬಹುದು ಅಂತ ಅನಿಸ್ತಾ ಇದೆ as per this chart pattern. Okay, ಇದು ಚಾರ್ಟ್ ಪ್ಯಾಟರ್ನ್ ಪ್ರಕಾರ ಏನ್ ಹೇಳ್ತದೆ ನಮಗೆ, ಬ್ರೇಕ್ಔಟ್ ಆಗಿದ್ದಾನೆ, ರಿಟೆಸ್ಟ್ ಮಾಡ್ತಿದ್ದಾನೆ, ಇನ್ನು ಮೇಲ್ಗಡೆ ಹೋಗುವ ಚಾನ್ಸಸ್ ಇದೆ. ಇದು ತರ್ಟಿ ಮಿನಿಟ್ಸ್ ಒಳಗೆ ನೋಡಿ ನೀವು ತಿಳ್ಕೊಂಡ್ರಿ, ಫೈನ್. ಡೇ ಆಂಗಲ್ ನೋಡಿದ್ರೆ ಏನ್ ಗೊತ್ತಾಗ್ತದ? ಸಿ ಆರ್ ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ನಮಗೆ ಕವರ್ ಅಪ್ ತೋರಿಸ್ತಿದ್ದಾನೆ ಮೇಲ್ಗಡೆ ಹೋಗ್ಲಿಕ್ಕೆ. ಈಗ ನಾವು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿ ಇಟ್ಕೋಣ ಆಸ್ ಅ ಹಾರಿಜೆಂಟಲ್ ಲೈನ್ ತಗೊಂಡು. Okay, watch this one. Horizontal line ಪ್ರಕಾರ twenty thousand six hundred level ಅಥವಾ twenty thousand five fifty level ಏನದಲ್ಲ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ. ಯಾಕೆ ಮಲ್ಟಿಪಲ್ ಟೈಮ್ ಮಾರ್ಕೆಟ್ ಅಲ್ಲಿಂದ ರಿಜೆಕ್ಷನ್ ಆಗಿದೆ, ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದಾನೆ. ನೋಡಿ ಸರ್, ಮೊನ್ನೆ ಕೂಡ ಇಲ್ಲಿಂದ ರಿಜೆಕ್ಷನ್ ಆಗಿದೆ. So twenty thousand five fifty is major resistance. So moving average ಹಾಕಿ ಕೂಡ ನೋಡ್ಕೊಟ್ರೆ, ಮೂವಿಂಗ್ ಎವರೇಜ್ ಹಾಕಿದ್ರು ಕೂಡ ಮೂವಿಂಗ್ ಎವರೇಜ್ ಟ್ವೆಂಟಿ ಫಿಫ್ಟಿ ಮೇಲ್ಗಡೆ ಇದೆ, ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಕೆಳಗಡೆ ಇದೆ. ಫೈನ್. ಇನ್ನೊಂದೇನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ಗೆ ಮತ್ತೆ ಕರ್ಕೊಂಡ್ ಬರ್ತೀನಿ. ತರ್ಟಿ ಮಿನಿಟ್ಸ್ ಕರ್ಕೊಂಬಂದ್ರೆ ಸಿ ಇಯರ್ ಇನ್ ಕೇಸ್ ಏನಾದರೂ ಮಾರ್ಕೆಟ್ ನಿಮಗೆ ಓಕೆ ಇಲ್ಲಿ ಡಿಪ್ ಹೊಡೆದ, ಓಕೆ ಡಿಪ್ ಆಗಿ ಇಲ್ಲಿ ನಿಂತ್ಕೊಂಡಿದ್ದಾನೆ, ಹ್ಯಾಮರ್ ಪ್ಯಾಟರ್ನ್ ಆಗಿದ್ದಾನೆ, ಒಂದು ಗ್ರೀನ್ ಪ್ಯಾನ್ ಕ್ಯಾಂಡಲ್ ಆದಂತ ಕೊಟ್ರೆ only and above twenty thousand five fifty ತೊಗೊಂಡ್ರೆ ಆಸ್ ಅ ಕಾನ್ಸರ್ವೇಟಿವ್ ನೀವು ಈಸಿಲಿ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ ಹೋಗ್ತೀರಿ, ನೆಕ್ಸ್ಟ್ ಟ್ವೆಂಟಿ ಒನ್ ತೌಸಂಡ್ ವರೆಗೂ ಹೋಗ್ತೀರಿ. Easy trade. Okay, ಇಲ್ಲ ಮಾರ್ಕೆಟ್ ನಿಮಗೆ sir opening twenty thousand four hundred three hundred open ಆಗಲಿ, ಸೊ ಇದನ್ನ ಬ್ರೇಕ್ ಆಗೋವರೆಗೂ ವೇಟ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಫೇಲ್ ಆದ, opening twenty thousand three hundred ಆಗಿದ್ದಾನೆ, ಇಲ್ಲಿ ಏನ್ ಮಾಡ್ತೀರಿ, ಸೊ ಒಂದು ಸ್ಮಾಲ್ ಟ್ರೆಂಡ್ ಲೈನ್ ಹಾಕೋತೀರಿ. Let's go to trend line, ಒಂದು ಎರಡು ಮೂರು. ಓಕೆ, ಟ್ರೆಂಡ್ ಲೈನ್ ಹಾಕೊಂಡಿದ್ದೀರಿ. ಮಾರ್ಕೆಟ್ ಏನ್ ಮಾಡ್ತಾ ಇಲ್ಲಿ ಬಂದು ಸಿಕ್ಕೊಂಡು ಟೈಮ್ ಪಾಸ್ ಆಗಿ ಮತ್ತೆ ವಾಪಸ್ ಮೇಲ್ಗಡೆ ಹೋಗ್ಬೋದು. ಎರಡನೇ ಪಾಸಿಬಿಲಿಟಿ ಕೂಡ ಇದೆ. ಇಲ್ಲ ಮಾರ್ಕೆಟ್ ಇದನ್ನು ಕೂಡ ಬ್ರೀಚ್ ಮಾಡಿಬಿಟ್ಟಿದ್ದಾನೆ, ಸೊ ಟ್ರೆಂಡ್ ಲೈನ್ ಬ್ರೀಚ್, ಮೇಲ್ಗಡೆ ಹೋಗಿದ್ದು breakout fail, lower high, then only market go till twenty thousand. Okay, fine. ಈ ಗ್ಯಾಪ್ ಡೌನ್ ಕೂಡ ಇದೇ ರೀತಿ ಕೂಡ ಆಗಬಹುದು. ಗ್ಯಾಪ್ ಅಪ್ ಆಗಲಿ sir, twenty thousand six hundred ಮೇಲೆ ನಿಂತ್ಕೊಳ್ಳಿ. This is very good news because market ಇಲ್ಲಿ ಅರ್ಲಿಯರ್ ರೆಸಿಸ್ಟೆನ್ಸ್ ಬಹಳ ಇದ್ವು. ನಮ್ಗೆ ಏನಾಗ್ತದೆ, ಲೋ ಹೈಯರ್ ಲೋ ಸಿಕ್ಕರೆ ನಾವು easy trade twenty thousand eight hundred twenty one thousand. Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಅಂದ್ರೆ ಯಾವ ರೀತಿ ಟ್ವೆಂಟಿ ತೌಸಂಡ್ ಫೋರ್ ನೈಂಟಿಯಿಂದ ಹಿಡಿದು ಟ್ವೆಂಟಿ ತೌಸಂಡ್ ಫೈವ್ ಫಿಫ್ಟಿ ಆಸ್ಪಾಸಲ್ಲಿ ಫೈಟ್ ಮಾಡ್ತಾ ಇದ್ದಾನೆ. ಸೊ ಫೈಟ್ ಮಾಡುವಾಗ ನೀವು ಯಾವುದೇ ರೀತಿ ಎಂಟ್ರಿ ತೋರಿಸ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಓನ್ಲಿ ಹೈಯರ್ ಲೋ ಮಾಡಿದ್ರೆ ಕೂಡ ನೀವು ಟ್ರೇಡ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದೇನಪ್ಪಾ ಅಂದ್ರೆ I V ಕೂಡ ನೋಡ್ಕೊಡ್ರಿ. ಈಗ ನೆಕ್ಸ್ಟ್ ನೋಡ್ಸೋದು I V, because ಇಲ್ಲಿ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ನಾಳೆ ಉಲ್ಟಾಲಿಗೆ ಏನಾಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಇಂಡಿಯಾ ವಿಕ್ಸ್ ನೋಡಿದ್ರೆ ನಿಮ್ಗೆ ಏನ್ ಗೊತ್ತಾಗ್ತದೆ ನೋಡ್ಕೊಡ್ರಿ. ಸೊ ಒಂದು ಏನ್ ಮಾಡ್ತೀನಿ, ಡೇ ಆಂಗಲ್ ಕರ್ಕೊಂಡ್ ಬರ್ತೀನಿ. ಕಂಟಿನ್ಯೂಸ್ಲಿ ಇಂಡಿಯಾ ವಿಕ್ಸ್ ರೈಸ್ ಆಗ್ತಾನೆ ಇದೆ. Okay, watch it here. So ಪ್ರತಿ ನಾವ್ ಏನ್ ನೋಡಿದ್ವಿ, ಪ್ರತಿ ಬಜೆಟ್ ಸೆಷನ್ ನಲ್ಲಿ ಇಂಡಿಯಾ ವಿಕ್ಸ್ ಕ್ರಾಶ್ ಆಗ್ತಾ ಇದೆ. ಮಾರ್ನಿಂಗ್ ನಲ್ಲಿ ನಿಮ್ಗೆ ಜಾಸ್ತಿ ತೋರಿಸ್ತಾನೆ, but end of the day ನಿಮ್ಗೆ ಕ್ರಾಶ್ ಆಗಿರೋದ್ರಿಂದ ನೀವು ಆಪ್ಷನ್ ಬಾಯಿಂಗ್ ಮಾಡೋದ್ರಿಂದ ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಇದೆ, ಸ್ವಲ್ಪ ಜಾಸ್ತಿ ಕೂಡ ಆಗಬಹುದು. ಅದಕ್ಕೆ ಒಂದು ಗಂಟೆ ನಂತರ ನೀವು ಟ್ರೇಡ್ ತಗೊಳ್ತೀರಿ. ಸೊ ಹದಿನಾರು ಆಸ್ಪಾಸ್ ಇದ್ದಾನೆ, ಬಿ ಕೇರ್ಫುಲ್. ಇನ್ನೊಂದೇನಪ್ಪಾ ಅಂದ್ರೆ ಆಲ್ರೆಡಿ ಸರ್ ಕೆಲವೊಂದು ಆಪ್ಷನ್ಸ್ ಗಳು ನೋಡಿದ್ರಿ, BANK NIFTY ನಿಫ್ಟಿ ನೋಡ್ಕೊಳ್ರಿ, ಬಹಳ ಹೈ ಪ್ರೈಸ್ ನಲ್ಲಿ ಟ್ರೇಡ್ ಮಾಡ್ತವೆ ನೋಡ್ಕೊಳ್ರಿ. ಸಿ ಆಪ್ಷನ್ ಚೈನ್ ಕ್ಲಿಕ್ ಮಾಡ್ರಿ, ನೆಕ್ಸ್ಟ್ ವೀಕ್ ಆಪ್ಷನ್ ಚೈನ್ ಹಾಕೊಡ್ರಿ. ಓಕೆ, ನೆಕ್ಸ್ಟ್ ವೀಕ್ ಆಪ್ಷನ್ ಚೈನ್ ಹಾಕೊಟ್ರೆ ಸೆವೆಂತ್ ಫೆಬ್ರವರಿ ನೋಡ್ರಿ. ಇಲ್ಲಿ ಇನ್ the money ಕೂಡ ಆಟ್ the money ಕೂಡ ಬಹಳ ಕಾಸ್ಟ್ಲಿ ಇದೆ. See here forty six thousand ಏಳ್ನೂರ ಹದಿಮೂರು. ಓಕೆ, ಸೊ ಬಹಳ ದೂರ ಅಂದ್ರೂ ಕೂಡ forty seven thousand, it's is trading at three hundred fifty ಆಸ್ಪಾಸ್ trade ಮಾಡ್ತಾರೆ ಅಂದ್ರೆ this is very very costly here right ನಾವು. ಇಂಡಿಯಾ ವಿಕ್ಸ್ ಕೂಡ ರೈಸ್ ಆಗಿದೆ. ಅದ್ರ ಜೊತೆ ನೋಡಿ ಸರ್, ಇಂಪ್ಲಾಯ್ಡ್ ವಾಲಟಿಲಿಟಿ ಯೂಶಲಿ ನಾವೇನ್ ಮಾಡ್ತಿದ್ವಿ ಹದಿನಾಲ್ಕು ಹದಿನೈದು ಆಸ್ಪಾಸ್ ನೋಡ್ತಿರೋದು ಈಗ ಡಬಲ್ ಆಗಿ ಕುತ್ಕೊಂಡಿದೆ, ಇಪ್ಪತ್ತೇಳು ಇಪ್ಪತ್ತೆಂಟಾಗಿದೆ. ಸೊ ಇದು ನಮಗೆ ಸ್ವಲ್ಪ ಥಿಂಕ್ ಮಾಡೋ ವಿಷಯ ಇದೆ. ನಿಫ್ಟಿ ಕೂಡ ಅದೇ ರೀತಿ ಆಗಿರೋದ್ರಿಂದ ನೀವು ಇನ್ ಕೇಸ್ ಆಪ್ಷನ್ ಬೈಯಿಂಗ್ ನಾಳೆ ಹೆಂಗಿದ್ರು ನಿಫ್ಟಿ ಎಕ್ಸ್ಪೈರ್ ಇದೆ ಅಂತ ಹೇಳಿ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡ್ತೀರಂದ್ರೂ ಕೂಡ ಬಹಳ ಕಾಸ್ಟ್ಲಿ ಆಗಿದೆ, because implied volatility ಏರಿ ಕುತ್ಕೊಂಡಿದೆ because of budget session. Okay, first Feb ಅಂತೂ ಆಬ್ವಿಯಸ್ಲಿ ನಿಮಗೆ ಅರೌಂಡ್ ಟ್ವೆಂಟಿ ನೈನ್ ಥರ್ಟಿ ಕಾಣ್ತಾ ಇದೆ. ಯೂಶಲಿ ಲೆವೆನ್ ಟ್ವೆಲ್ ಆಸ್ಪಾಸ್ ನೋಡ್ತಾ ಇದ್ವಿ. ಏಟ್ ಫೆಬ್ ನೋಡಿದ್ರು ಕೂಡ ಕಂಪ್ಲೀಟ್ಲಿ ನಿಮಗೆ ಬೈ ಮಾಡ್ಲಿಕ್ಕೂ ಆಗೋಲ್ಲ, ಅಟ್ the money ಕೂಡ ಅಲ್ಲ sir, out of the money ಕೂಡ ನೋಡಿ sir, around twenty three thousand ಕೂಡ ನಿಮಗೆ ಆಲ್ಮೋಸ್ಟ್ ಒಂಬತ್ತು ರೂಪಾಯಿ ಟ್ರೇಡ್ ಮಾಡ್ತಾ ಇದೆ. ಅರೌಂಡ್ ಅರೌಂಡ್ ಒಂದು ಸಾವಿರ ಅಲ್ಲ, ಒಂದು ಥರ್ಟೀನ್ ಹಂಡ್ರೆಡ್ ಪಾಯಿಂಟ್ ದೂರ ಇದ್ರು ಕೂಡ ಅದು ಒಂಬತ್ತು ರೂಪಾಯಿ ಟ್ರೇಡ್ ಮಾಡ್ತಾ ಇದೆ. ಅಟ್ the money ಕೂಡ ಬಹಳ ಕಾಸ್ಟ್ಲಿ ಇವೆ ಆಸ್ ಆಫ್ ನಾವು ಈಗ ಇಂಪ್ಲಾಯ್ಡ್ ಆಲ್ರೆಡಿ ಜಾಸ್ತಿ ಇರೋದ್ರಿಂದ. ಸೊ ಪ್ರೊಬಾಬಿಲಿಟಿ ಏನ್ ಹೇಳ್ತಿತ್ತಪ್ಪ ಅಂದ್ರೆ ಟೋಟಲ್ ಓವರ್ ಆಲ್ ನಿಮಗೆ ಸಾರಾಂಶ ಹೇಳ್ಬೇಕಂದ್ರೆ ನೀವು ಆಪ್ಷನ್ ಬಾಯಿಂಗ್ ನಾಳೆ ಮಾಡೋರಿದ್ರೆ ಸೊ ಪ್ರೊಬಾಬಿಲಿ ನಂಬರ್ ಒನ್, ಒಂದು ಕ್ವಾಂಟಿಟಿ ಸೈಜ್ ಪೂರಾ ಕಮ್ಮಿ ಮಾಡಿ ನೂರು ಕ್ವಾಂಟಿಟಿ ಅಥವಾ ಸಾವಿರ ಕ್ವಾಂಟಿಟಿ ಮಾಡೋರು ಏನ್ ಬೇಕು ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಬಂದ್ಬಿಡಿ. ಓಕೆ, ನೂರಕ್ಕೆ ಬರಿ. ಓಕೆ, ಇನ್ನೊಂದು ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಟ್ರೇಡ್ ಆಪ್ಷನ್ಸ್ ನ ಬೈ ಮಾಡ್ತೀರಿ ಅಂದ್ರೆ ಆಲ್ಮೋಸ್ಟ್ ಒನ್ ಪಿ ಎಂ ಅಥವಾ ಟ್ವೆಲ್ ಥರ್ಟಿ ಪಿ ಎಂ ನಂತರನ ಮಾಡ್ರಿ, because ಬಹಳಷ್ಟು ವೊಲ್ಟಾಲಿಟಿ ಆಲ್ಮೋಸ್ಟ್ ಕಾಮ್ ಆಗಿರ್ತದೆ ಆ ಟೈಮ್ನಲ್ಲಿ. ಓಕೆ, ಮತ್ತೊಂದು ಏನ್ ಮಾಡ್ರಿ, ಸ್ವಲ್ಪ ಡಿಸಿಪ್ಲಿನ್ ತೋರಿಸ್ರಿ. ಇನ್ ಕೇಸ್ ನೀವೇನಾದ್ರೂ ನಾಳೆ ಟ್ರೇಡ್ ಮಾಡ್ಲಿಲ್ಲ ಅಂದ್ರೆ ಏನು ಆಗೋದಿಲ್ಲ. Because ಇನ್ನೊಂದೇನು ವಿಷಯ ಇದೆ, ಫೆಡ್ ಇಂಟ್ರೆಸ್ಟ್ ರೇಟ್ ಇವತ್ತು night twelve thirty P M ಅದು ಬರ್ತಾ ಇರ್ತದೆ. ನಿಮ್ಗೆ ಅದ್ರದ್ದು ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಎಕನಾಮಿಕ್ ಡೇಟಾ ಕೂಡ ಫ್ಲೋ ಆಗೋದ್ರಿಂದ, ಬಜೆಟ್ ಡೇಟಾ ಫ್ಲೋ ಆಗೋದ್ರಿಂದ ನೀವು ಇಲ್ಲಿ ಲಾಸ್ ಮಾಡೋ ಸೂಚನೆಗಳು ಜಾಸ್ತಿ ಇದೆ. ಮತ್ತೆ ಯಾವ್ದ್ರದೇ ರೀತಿ ಜನರದು ಅಕೌಂಟ್ ಹ್ಯಾಂಡ್ಲಿಂಗು ಅಥವಾ ಕಾಲ್ಸ್ ಕೊಡ್ತಿದ್ರಿಂದ ಅವಾಯ್ಡ್ ಮಾಡಿ. ನಾಳೆ ಜಾಸ್ತಿ ಜನ ಇದೇ ರೀತಿ ಫೋನ್ ಮಾಡಿ ನಿಮಗೆ ತಲೆ ತಿಂತಾರೆ. ಓಕೆ, ಸೊ ಇಲ್ಲಿ ಇನ್ನೊಂದು ಅರ್ಥ ಆಗಿದೆ. ನಾನು ಆದಷ್ಟು ನಾಳೆ ನಿಮಗೆ ಲೈವ್ ನಲ್ಲಿ ಡೇಟಾ ಕೊಡೋದು ಅಥವಾ ಯೂಟ್ಯೂಬ್ ಲೈವ್ ಬರೋದು ಅಂತ ಪ್ರಯತ್ನ ಪಡ್ತಿರ್ತೀನಿ, so that you can not do wrong things ಅಂತ ಹೇಳಲಿಕ್ಕೆ. ನಿಮ್ಗೆ ಡೌಟ್ಸ್ ಇದ್ದೇ ಇರ್ತದೆ. ಡೌಟ್ಸ್ಗಳಿದ್ರೆ ಏನ್ ಮಾಡ್ತೀರಿ, ಟೆಲಿಗ್ರಾಮ್ ಗ್ರೂಪ್ ಇದೆ, Watsup ಚಾನಲ್ ಲಿಂಕ್ ಇದೆ, ಎರಡಕ್ಕೂ ಕೂಡ ನೀವು ಇಂಡಿವಿಜುವಲ್ ಮೆಸೇಜ್ ಕೂಡ ಮಾಡಿ ಕ್ವೆಶನ್ಸ್ ಕೇಳಿ, ಕ್ವೆಶನ್ಸ್ ಕೇಳಿ ನೀವು ನಮಗೆ ಸೊಲ್ಯೂಷನ್ಸ್ ನ ನೀವು ತಗೋಬಹುದು. ಮತ್ತೊಂದೇನಪ್ಪಾ ಅಂದ್ರೆ ನಮ್ಮ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, Upstox demat account opening link ಅಂತೇಳಿ. ಯಾರಿಗಾದ್ರು ನಿಮ್ಗೆ ಇಂಟ್ರೆಸ್ಟೆಡ್ ಇದ್ರೆ ನೀವು ಅದರ ಮೂಲಕ ಓಪನ್ ಮಾಡಿ. ಬ್ರೋಕರೇಜ್ ಏನದಲ್ಲ ಅದನ್ನ ನಾವು ಡೈರೆಕ್ಟ್ ಆಗಿ ಯಾವ್ದೋ ಡೊನೇಷನ್ಸ್ಗೋಸ್ಕರನೋ ಅಥವಾ ಇನ್ನೊಬ್ರು ಒಳ್ಳೇದಕ್ಕೋಸ್ಕರ ಯೂಸ್ ಮಾಡ್ತೀವಿ, ಅದನ್ನ ಓಪನ್ ಆಗಿ ಇಟ್ಕೊಳ್ಳಿಕ್ ನೋಡ್ತಿದ್ದೀನಿ. Because ಅದನ್ನ ನಾವು ಇಂಡಿವಿಜುವಲ್ ಎಕ್ಸ್ಪೆನ್ಷನ್ಸ್ಗೋಸ್ಕರ ಯೂಸ್ ಮಾಡೋದಿಲ್ಲ. ಓಕೆ, ಇಷ್ಟ ಇದ್ರೆ ನೀವು ಜಾಯ್ನ್ ಆಗಿರಿ. ಓಕೆ, ಇಲ್ಲಾಂದ್ರೆ it's your wish. ಮತ್ತೇನೋ ಒಂದಪ್ಪ ಫೆಬ್ ಫೈವ್ ದಿಂದ ನಾವು ಲೈವ್ ಟ್ರೇಡಿಂಗ್ ಹೋಗ್ತಿದ್ವಿ ಕೆಲವೊಂದಿಷ್ಟು ದಿನ. ಓಕೆ, ಆವಾಗ ಓನ್ಲಿ ಅವ್ರನ್ನ ಮಾತ್ರ ಎಂಟರ್ಟೈನ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಿದ್ದೀನಿ. ಓಕೆ, ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಏನಾಗ್ತೈತಿ, ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you, thank you very much.